ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ನಡೆದ ಕಾಲ್ತುಳಿತಕ್ಕೆ ಅಸಲಿ ಕಾರಣ ಏನು? ಲೋಪ ಪೊಲೀಸರದ್ದ, ಆರ್ಸಿಬಿಯದ್ದ, ಡಿಎನ್ಎ ಸಂಸ್ಥೆಯದ್ದ, ರಾಜ್ಯ ಸರ್ಕಾರದ್ದ? ನ್ಯಾಯಮೂರ್ತಿ ಜಾನ್ ಮೈಕಲ್ ಡಿ ಕುನ್ಹಾ ರಿಪೋರ್ಟ್ನಲ್ಲಿ ಯಾರಿಗೆ ಶಾಕ್ ಆದಿದೆ? ವರದಿ ರಿವೀಲ್ ಆದರೆ ದೊಡ್ಡವರ ಬುಡಕ್ಕೆ ಬಾಂಬ್ ಫಿಕ್ಸ್? ಇಲ್ಲಿದೆ complete report.
Chinnaswamy stadium ಬಳಿ ಕಾಲ್ತುಳಿತ ಕಾರಣ ಯಾರು? ಲೋಪ ಪೊಲೀಸರದ್ದ, ಆರ್ಸಿಬಿಯದ್ದ, ರಾಜ್ಯ ಸರ್ಕಾರದ್ದ? ದೊಡ್ಡವರ ಆತುರಕ್ಕೆ ಹಾರಿ ಹೋಯಿತು 11 ಜನರ ಪ್ರಾಣ ಪಕ್ಷಿ. 11 ಜನರ ಪ್ರಾಣ ತೆಗೆದ ಕೊಲೆಗಡುಕರು ಯಾರು ಗೊತ್ತಾ? ನ್ಯಾಯಮೂರ್ತಿ ಜಾನ್ ಮೈಕಲ್ ಡಿ ಕುನ್ಹಾ ರಿಪೋರ್ಟ್ನಲ್ಲಿ ಭಯಾನಕ ಸತ್ಯ. 18 ವರ್ಷಗಳ ಬಳಿಕ ಆರ್ಸಿಬಿ ಐಪಿಎಲ್ ಕಪ್ ಗೆದ್ದ ಖುಷಿಯನ್ನ ಕಸಿದ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ನಡೆದ ಕಾಲ್ತುಳಿತ ಪ್ರಕರಣ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತ್ತು. ಭೀಕರ ಕಾಲ್ತುಳಿತದಲ್ಲಿ 11 ಜನ ಆರ್ಸಿಬಿ ಅಭಿಮಾನಿಗಳು ದಾರುಣವಾಗಿ ಮೃತಪಟ್ಟಿದ್ರು. ಸರ್ಕಾರಕ್ಕೆ ಈ ಪ್ರಕರಣ ಭಾರೀ ಮುಜುಗರವನ್ನು ತರಿಸಿತ್ತು. ಬೆಂಗಳೂರು ಪೊಲೀಸ್ ಆಯುಕ್ತರು ಸೇರಿ ಹಿರಿಯ ಪೊಲೀಸ್ ಅಧಿಕಾರಿಗಳು ಅಮಾನತುಗೊಂಡಿದ್ರು. ಮುಜುಗರದಿಂದ ತಪ್ಪಿಸಿಕೊಳ್ಳಲು ಮುಂದಾದ ಸರ್ಕಾರ ತನಿಖೆಗೆ ಆದೇಶ ನೀಡಿತ್ತು. ಈಗ ತನಿಖಾ ವರದಿ ಸರ್ಕಾರಕ್ಕೆ ಸಲ್ಲಿಕೆಯಾಗಿದ್ದು, ವರದಿಯಲ್ಲಿರೋ ಅಂಶಗಳು ಕೈ ಘಟನೆಯ ಕರಾಳತೆಯನ್ನ ಬಿಚ್ಚಿಟ್ಟಿದೆ. ಚಿನ್ನಸ್ವಾಮಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮ್ಯಾಜಿಸ್ಟ್ರೇಟ್ ತನಿಖೆಯ ವರದಿ ಸರ್ಕಾರದ ಕೈ ಸೇರಿದೆ. ಮಾಜಿ ಪೊಲೀಸ್ ಆಯುಕ್ತರ ಹೇಳಿಕೆ ಹೊರತುಪಡಿಸಿ ಬಹುತೇಕ ಎಲ್ಲರ ಹೇಳಿಕೆ ದಾಖಲು ಮಾಡಿಕೊಂಡು ಕಾಲ್ತುಳಿತ ಪ್ರಕರಣ ಸಂಬಂಧ ವರದಿ ಸಲ್ಲಿಕೆಯಾಗಿದೆ. ಆದರೆ ವರದಿ ಆರ್ಸಿಬಿ ಹಾಗೂ ಡಿಎನ್ಎಗೆ ತಲೆನೋವು ತಂದಿದೆ. ಚಿನ್ನಸ್ವಾಮಿ ಕಾಲ್ತುಳಿತಕ್ಕೆ ಆರ್ಸಿಬಿ ಕಾರಣ ಅಂತ ವರದಿ ಸಲ್ಲಿಕೆಯಾಗಿದೆ. ಆರ್ಸಿಬಿ ಮ್ಯಾನೇಜ್ಮೆಂಟ್ ಪೊಲೀಸರ ಪರ್ಮಿಷನ್ ಪಡೆದಿಲ್ಲ ಅಂತ ವರದಿಯಲ್ಲಿ ಉಲ್ಲೇಖ ಆಗಿದೆ. ಈಗ ಇದೇ ರಿಪೋರ್ಟ್ ಆರ್ಸಿಬಿ ಮ್ಯಾನೇಜ್ಮೆಂಟ್ಗೆ ನುಂಗಲಾರದ ತುತ್ತಾಗಿದೆ. ಹಾಗಾದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತಕ್ಕೆ ಕಾರಣ ಏನು? ಕಾಲ್ತುಳಿತಕ್ಕೆ ಆರ್ಸಿಬಿ ಮ್ಯಾನೇಜ್ಮೆಂಟ್ ಕಾರಣ ಯಾಕೆ ಅನ್ನೋದನ್ನ ನೋಡೋದಾದ್ರೆ, ಆರ್ಸಿಬಿ ಮಿಸ್ ಮ್ಯಾನೇಜ್ಮೆಂಟ್, ಪೂರ್ವ ಸಿದ್ಧತೆ ಇಲ್ಲದೆ ಕಾರ್ಯಕ್ರಮ ಆಯೋಜನೆ, ಕಾರ್ಯಕ್ರಮದ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್, ಫ್ರೀ ಎಂಟ್ರಿ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್, ಸ್ಟೇಡಿಯಂ ಪ್ರವೇಶದ ಬಗ್ಗೆ ಸ್ಪಷ್ಟನೆ ನೀಡದೆ ಗೊಂದಲ, ಕೊನೆಯ ಹಂತದಲ್ಲಿ ಉಚಿತ ಟಿಕೆಟ್ ಘೋಷಣೆಯಿಂದ ನೂಕುನುಗ್ಗಲು. ಇನ್ನು ಆರ್ಸಿಬಿಯ ಈವೆಂಟ್ ಮ್ಯಾನೇಜ್ಮೆಂಟ್ ನೋಡಿಕೊಳ್ಳುತ್ತಿರೋ ಡಿಎನ್ಎ ಸಂಸ್ಥೆಯು ಅನೇಕ ಎಡವಟ್ಟುಗಳನ್ನ ಮಾಡಿದ್ದು, ಅದನ್ನು ವರದಿಯಲ್ಲಿ ಉಲ್ಲೇಖಿಸಲಾಗಿದೆ.
ಡಿಎನ್ಎ ಎಡವಟ್ಟು. ಸ್ಟೇಡಿಯಂ, ವಿಧಾನಸೌಧದ ಕಾರ್ಯಕ್ರಮದ ಜವಾಬ್ದಾರಿ ಹೊತ್ತಿದ್ದ ಡಿಎನ್ಎ ಸ್ಟೇಡಿಯಂನೊಳಗೆ ಪ್ರವೇಶ ಹಾಗೂ ಟಿಕೆಟ್ ಬಿಡುಗಡೆ ವಿಚಾರದಲ್ಲಿ ವೈಫಲ್ಯ. ಸ್ಟೇಡಿಯಂ ಪ್ರವೇಶ ದ್ವಾರದ ಭದ್ರತಾ ಜವಾಬ್ದಾರಿ ಹೊತ್ತು ವಿಫಲ. ಗೇಟ್ ಬಳಿ ಸೂಕ್ತ ನಿರ್ವಹಣೆ ಇಲ್ಲದಿರುವುದೇ ಕಾಲ್ತುಳಿತಕ್ಕೆ ಕಾರಣ. ಟಿಕೆಟ್ ದರ ನಿಗದಿ ಮಾಡಿದ್ರೆ ಕಾಲ್ತುಳಿತ ಆಗುತ್ತಿರಲಿಲ್ಲ. ಟಿಕೆಟ್ ಇದ್ದವರಿಗಷ್ಟೇ ಪ್ರವೇಶ ಎಂದಿದ್ರೆ ಕಾಲ್ತುಳಿತ ಸಂಭವಿಸುತ್ತಿರಲಿಲ್ಲ. ಇನ್ನು ಜಿಲ್ಲಾಧಿಕಾರಿ ಜಗದೀಶ್ ನಡೆಸಿರುವ ತನಿಖೆಯಲ್ಲಿಯೂ ಎರಡು ಮ್ಯಾನೇಜ್ಮೆಂಟ್ಗಳ ವೈಫಲ್ಯ ದೃಢವಾಗಿದ್ದು, ಇನ್ನು ಘಟನೆಗೆ ಕಾರಣವೆಂದು ನಾಲ್ಕು ಸಂಸ್ಥೆಗಳನ್ನ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ನಾಲ್ವರಲ್ಲಿ ಆರ್ಸಿಬಿ ಮ್ಯಾನೇಜ್ಮೆಂಟ್ ನಿರ್ಧಾರವೇ ದೊಡ್ಡ ತಪ್ಪು ಅಂತ ಗೊತ್ತಾಗಿದ್ದು, ಮೊದಲನೇ ಸ್ಥಾನದಲ್ಲಿ ಆರ್ಸಿಬಿ ಮ್ಯಾನೇಜ್ಮೆಂಟ್, ಎರಡನೇ ಸ್ಥಾನದಲ್ಲಿ ಡಿಎನ್ಎ, ಮೂರನೇ ಸ್ಥಾನದಲ್ಲಿ ಕೆಎಸ್ಸಿಎ ಹಾಗೂ ನಾಲ್ಕನೇ ಸ್ಥಾನದಲ್ಲಿ ಪೊಲೀಸರದ್ದು ತಪ್ಪು ಇದೆ ಅಂತ ವರದಿ ಸಲ್ಲಿಕೆ ಮಾಡಲಾಗಿದೆ.
ಕಾಲ್ತುಳಿತದಿಂದ 11 ಜನ ಸತ್ತಿದ್ರಲ್ಲ, ಅದ್ರ ಬಗ್ಗೆ ಒನ್ ಮ್ಯಾನ್ ಜುಡಿಷಿಯಲ್ ಕಮಿಷನ್ ಅನ್ನು ಮಾಡಿದ್ರು. ಇವತ್ತು ವರದಿಯನ್ನ ಕೊಟ್ಟಿದ್ದಾರೆ. ಎರಡು ವಾಲ್ಯೂಮ್ಗಳಲ್ಲಿ 17ನೇ ತಾರೀಕು ಕ್ಯಾಬಿನೆಟ್ ನಲ್ಲಿ ಮಂಡಿಸಿ, ಇನ್ the mean while.